Coorg Coffee Wood Movies banner ಅಡಿಯಲ್ಲಿ ನಿರ್ಮಾಣವಾಗ್ತಾ ಇರುವ ಕೊಟ್ಟುಕತ್ತೀರ ಪ್ರಕಾಶ್ ಕಾರ್ಯಪ್ಪ ನಿರ್ಮಿಸಿ ನಿರ್ದೇಶನ ಮಾಡಿರುವ ಕೊಡವ ಚಲನಚಿತ್ರ ಕಾಂಗತ ಮೂಡು ಚಿತ್ರದ ಚಿತ್ರೀಕರಣ ಪೂರ್ಣಗೊಂಡಿದ್ದು, ಚಿತ್ರದ ಪ್ರೊಮೋ ಮತ್ತು ಪೋಸ್ಟರ್ ಅನ್ನು ಬಿಡುಗಡೆ ಮಾಡಲಾಯಿತು. ನಗರದ ಪತ್ರಿಕಾ ಭವನದಲ್ಲಿ ಪ್ರೊಮೋ ಮತ್ತು ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿ ಮಾತನಾಡಿದ ಶಕ್ತಿ ದಿನಪತ್ರಿಕೆಯ ಸಲಹಾ ಸಂಪಾದಕ ಬಿಜಿ ಅನಂತಶಯನ, ಕೊಡಗು ಸಿನಿಮಾಗಳಿಗೆ ಪ್ರೋತ್ಸಾಹದ ಅಗತ್ಯವಿದೆ ಎಂದರು. ಕೊಡಗಿನಲ್ಲಿ ಹಿಂದೆ ಕೃಷಿ ಚಟುವಟಿಕೆ ಸುಖಿಮಯವಾಗಿತ್ತು. ತೋಟದ ಮಾಲೀಕ ಬೆಂಗಳೂರು ಅಥವಾ ಬೇರೆಲ್ಲೋ ಇದ್ದುಕೊಂಡು ರೈಟರ್ ಮೂಲಕ ತೋಟವನ್ನು ನಿಭಾಯಿಸುವ ಪ್ರೀತಿ ಮತ್ತು ನಂಬಿಕೆಯ ವ್ಯವಹಾರವಿತ್ತು. ಆದರೆ ಇಂದು ಪರಿಸ್ಥಿತಿ ಸಂಪೂರ್ಣ ತದ್ವಿರುದ್ಧವಾಗಿದ್ದು, ಜೀವನ ಸಂಪೂರ್ಣ ಯಾಂತ್ರೀಕೃತವಾಗಿದೆ. ಪ್ರೀತಿ ಮತ್ತು ನಂಬಿಕೆ ಕಳೆದು ಹೋಗಿದೆ. ವ್ಯಕ್ತಿ ಹಾಗೂ ಸಮಾಜಕ್ಕೆ ಇರುವ ಮತ್ತೊಂದು ಮುಖವನ್ನು ತೋರಿಸುವ ಪ್ರಯತ್ನವನ್ನು ಕಾಂಗತ ಮೂಡು ಚಿತ್ರ ತಂಡ ಮಾಡಿದೆ ಎಂದರು.
ಯಾರು ಮತಾಂತರ ಮಾಡೋದು ತಪ್ಪು ಅಂತಲೂ ಹೇಳ್ತಾ ಇಲ್ಲ, ನಾವು ಸರಿ ಅಂತಲೂ ಹೇಳ್ತಾ ಇಲ್ಲ. ಆದರೆ ಆ ಯತ್ನಗಳಿದೆ ಅಲ್ವಾ, ಅದು ಸಮಾಜದ ಮೇಲೆ, ವ್ಯಕ್ತಿಗಳ ಮೇಲೆ, ಕಾಫಿ ಇತ್ಯಾದಿ ತೋಟದ ವ್ಯವಹಾರದ ಮೇಲೆ ಮಾಡುವಂತಹ ದುಷ್ಪರಿಣಾಮವನ್ನು ಸ್ಪಷ್ಟವಾಗಿ ಈ ಚಿತ್ರದಲ್ಲಿ ಚಿತ್ರೀಕರಿಸಿದ್ದಾರೆ. ಇದರಿಂದ ಯಾರೂ ಉದ್ಧಾರ ಆಗುವುದಿಲ್ಲ ಅಂತ ಹೇಳೋದನ್ನು ಕೂಡ ಆ ಚಿತ್ರದಲ್ಲಿ ಸಂದೇಶವನ್ನು ನೀಡಲಾಗಿದೆ. ಇಷ್ಟರವರೆಗೆ ಎಲ್ಲರೂ ಕೂಡ ನೀವೇ ನೋಡ್ತಾ ಇರುವ ಹಾಗೆ ಸುಖಿ ಯಶಸ್ವಿಯಾಗಿ ಕೃಷಿ ಒಂದು ಉದ್ಯಮವನ್ನು, ಉದ್ಯಮ ಅಂತಲೇ ಹೇಳ್ತಾರೆ, ಚಟುವಟಿಕೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ರು. ಓ, ಬೆಂಗಳೂರಲ್ಲಿ ಎಲ್ಲೆಲ್ಲಿಯೋ ಕೂತು ತೋಟದ ಮಾಲೀಕರು ರೈಟ್ ಹಂಗೆ ಹೇಳಿದ್ರೆ ಎಲ್ಲ ನಡೆದು ಬಿಡುತ್ತೆ ಅಂತ ಹೇಳ್ಕೊಂಡು ತಿಳ್ಕೊಂಡಿದ್ರು. ಈಗೀಗ ಆ ವಾತಾವರಣಗಳು ಸಂಪೂರ್ಣ ನಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ತಾ ಇದೆ. ಅಂತಹ ಒಂದು ಚಿತ್ರಣವನ್ನ ಈ ಸಿನಿಮಾದ ಮೂಲಕ ಪ್ರಾಜೆಕ್ಟ್ ಮಾಡೋದು ಹೇಳ್ತಾರಲ್ಲ, ಬಿಂಬಿಸಲಾಗಿದೆ. ಅದನ್ನ ಮುಖ್ಯವಾಗಿ ಕೇಂದ್ರಬಿಂದುವಾಗಿ ಕಥೆಯಲ್ಲಿ ಅದನ್ನ ಇಟ್ಕೊಂಡಿದ್ದಾರೆ. ಮತ್ತೆ ನನ್ನ ಪಾತ್ರ ಇಷ್ಟೇ, ಸ್ವತಃ.
ಕಾಂಗತ ಮೂಡು ಚಿತ್ರದ ನಿರ್ದೇಶಕ ಕೊಟ್ಟುಕತ್ತೀರ ಪ್ರಕಾಶ್ ಕಾರ್ಯಪ್ಪ, ಚಿತ್ರದ ಸಹ ನಿರ್ಮಾಪಕಿ ಕೊಟ್ಟುಕತ್ತೀರ ಯಶೋಧ ಪ್ರಕಾಶ್, ಚಿತ್ರದ ಸಹ ನಿರ್ದೇಶಕಿ ಈರಮಂಡ ಹರಿಣಿ ವಿಜಯ್ ಈ ಸಂದರ್ಭ ಮಾತನಾಡಿದರು.
ಮಕ್ಕಳ ಜೊತೆ ಬೆಳೆಯಲಾರದೆ ತೋಟದ ಕೆಲಸಗಾರನಾಗಿ ಜೀವನ ಸಾಗಿಸ್ತಾ ಒಬ್ಬ ಕುಡುಕನಾಗ್ತಾನೆ. ರಮೇಶ್ ಎಂಬ ವ್ಯಕ್ತಿ ನಿಧಾನವಾಗಿ ಬೆಳೆಯುತ್ತಾ ಸಮಾಜದ ಸ್ಥಾನಮಾನಗಳ ಪಡೆಯುವ ಹಂಬಲದಲ್ಲಿ ಒಬ್ಬ ಮತ ಪ್ರಚಾರಕನಾಗಿ ಬೆಳೆದು ಕೊನೆಗೆ ಇನ್ಯಾವುದು ಅರಿಯದ ಕಾರಣಕ್ಕೆ ದುರಂತ ಅಂತ್ಯಗೊಳ್ಳಲಾಗುವ ವ್ಯಕ್ತಿಯೊಬ್ಬನ ಅತ್ಯಂತ ದುಃಖಕರ ಕಥೆ ಇದು. ಅವನ ಯಜಮಾನ ಪ್ರೀತಿಯ ಕಣ್ಣುಗಳಿಂದ ಕಾಣುತ್ತಿದ್ದ ಉತ್ತಯ್ಯ ಎಂಬ ಕೊಡಗರ ಸಿರಿವಂತ ವ್ಯಕ್ತಿಯೊಬ್ಬರು ಆತ್ಮಾವಲೋಕನ ಮಾಡಿಕೊಳ್ಳುವ ರೀತಿಯಲ್ಲಿ ಚಲನಚಿತ್ರ ಅಂತ್ಯವಾಗುತ್ತದೆ.
ಚಿತ್ರದ ನಾಯಕ ನಟ ಚಡಿಯಂಡ ಸಂತೋಷ್ ಮೇದಪ್ಪ, ಚಿತ್ರದ ನಿರ್ಮಾಣ ನಿರ್ವಹಣೆ ಮಾಡಿರುವ ನಟ ಬೊಳ್ಳಜಿರ ಬಿ ಅಯ್ಯಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.